ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಝಳಕಿಯ ಮಹಾ ಮಹೋಪಾಧ್ಯಾಯ ಶ್ರೀ ಭಟ್ಟ ಭೀಮಾಚಾರ್ಯ ಹಾಗೂ ಶ್ರೀ ಭಟ್ಟ ವಾಮನಾಚಾರ್ಯರು ಸಂಸ್ಕೃತ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಹಾಗೂ ಪರಿಚಯದ ಬಗ್ಗೆ ಝಳಕಿಯ ಶ್ಯಾಮರಾಮ್ ಅವರ ಮೊಮ್ಮಗಳು ಶ್ರೀ ವಿಜಯಕುಮಾರ್ ಅವರ ಮಗಳು ವಾಸಂತಿ ಅವರು ಬರೆದಿರುವ ಸುಧಾಂಶು ಎಂಬ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮವನ್ನು ವಿಜಯಪುರ ಪಿಡಿಜೆ ಶಾಲೆಯ ಅಧ್ಯಾಪಕರಾದ ಪಂಡಿತ್ ಪ್ರದ್ಯುಮ್ನಾಚಾರ್ಯ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಪಂಡಿತ್ ಪ್ರದ್ಯುಮ್ನಾಚಾರ್ಯ ಪೂಜಾರ ಅವರು, ಗ್ರಾಮೀಣ ಭಾಗದಲ್ಲಿ ಬೆಳೆದು ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ತನ್ನ ಜೀವನದಲ್ಲಿ ಕೃತಿಗಳನ್ನು, ಕಾವ್ಯಗಳನ್ನು ರಚಿಸುತ್ತಾ ತನ್ನ ತಂದೆ ತಾಯಿಯ ಹೆಸರನ್ನ ದೇಶಕ್ಕೆ ಪರಿಚಯಿಸಿದ ಇಂತಹ ಬಾಲ ಪ್ರತಿಭೆಯನ್ನ ಎಷ್ಟು ಹೊಗಳಿದರೂ ಸಾಲದು. ಸಾಹಿತ್ಯ ಕ್ಷೇತ್ರದಲ್ಲಿ ಇವರ ಸಾಧನೆ ಮುಂದುವರಿಯಲಿ ಎಂದು ಹಾರೈಸಿದರು. ಇನ್ನು ಗ್ರಾಮದ ಹಿರಿಯರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದ ಶ್ರೀಮಂತ ಕಪಾಸೆ ಅವರು ಮಾತನಾಡಿ, ನಮ್ಮೂರಿನ ಹೆಮ್ಮೆಯ ಪುತ್ರಿ ವಾಸಂತಿ ಅವರಿಂದ ಇಂದು ಝಳಕಿ ಗ್ರಾಮದ ಹೆಸರು ದೇಶದಲ್ಲೆಲ್ಲ ಪರಿಚಯವಾಗಿದೆ. ಇಂತಹ ಪುತ್ರಿ ಪ್ರತಿ ಮನೆ ಮನೆಗಳಲ್ಲಿ ಉದ್ಭವಿಸಲಿ, ನಾಡಿನ ತುಂಬೆಲ್ಲ ನಮ್ಮ ಗ್ರಾಮದ ಹೆಮ್ಮೆ ಮೆರೆಯಲಿ ಎಂದು ಹಾರೈಸಿದರು. ಇದೇ ಸಂದರ್ಭದಲ್ಲಿ ಪಂಡಿತ್ ಡಾಕ್ಟರ್ ಕೃಷ್ಣ ಜೋಶಿ ಅವರು ಮಾತನಾಡಿ, ಕಾಣದ ದೇವರನ್ನ ಕೈಮುಗಿದೆ ನಾನು, ಕಂಡ ದೇವರನ್ನ ನೋಡದೆ ಹೋದೆ ನಾನು ಎಂಬ ಕವಿತೆಯಂತೆ ಗ್ರಾಮೀಣದ ಪ್ರತಿಭೆ ಬೆಳೆಯಬೇಕಾದರೆ ಹಿರಿಯರ ಆಶೀರ್ವಾದ ಬಹುಮುಖ್ಯ. ನಾವುಗಳು ಬಡತನದ ಬೆಳಗುದಿಯಲ್ಲಿ ಬೆಳೆದ ಬೆಳಕನ್ನ ಬೆಳಗಿಸುವಂತಹ ದಾರಿ ದೀಪವಾಗಬೇಕು. ಆಗ ಮಾತ್ರ ಕತ್ತಲೆಯಲ್ಲಿರುವ ಪ್ರತಿಭೆಗಳು ಹೊರಬರಲು ಸಾಧ್ಯ. ಚಿಕ್ಕ ವಯಸ್ಸಿನಲ್ಲಿ ಇಂತಹ ಗ್ರಂಥ ಬರೆದು ತಂದೆ ತಾಯಿಯರಿಗೆ ಮಾತ್ರವಲ್ಲ, ಝಳಕಿ ಗ್ರಾಮದ ಕೀರ್ತಿಯನ್ನ ಬೆಳಗಿಸಿದ ವಾಸಂತಿಯವರಿಗೆ ಅನಂತ ಅನಂತ ಧನ್ಯವಾದಗಳು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಗ್ಯಾರಂಟಿಗಳ ಸಮಿತಿಯ ಸದಸ್ಯ ಸಣ್ಣಪ್ಪ ತಳವಾರ, ಸಿಪಿಐ ಬಾಗಲಕೋಟೆ ರವೀಂದ್ರ ನಾಯ್ಕೋಡಿ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಅವರು ಇವರಿಗೆ ಭಾವಚಿತ್ರವನ್ನು ಕೊಟ್ಟಿದ್ದಾರೆ. ಅದನ್ನು ಸಹಿತ ಸ್ವೀಕಾರ ಮಾಡಲಿಕ್ಕೆ ವಿನಂತಿಸಿಕೊಳ್ತಾ ಇದ್ದೇನೆ.
ಸರಿ, ಹ್ಞೂ ರೀ, ಹ್ಞೂ ರೀ, ಸರಿ.
ಹಾಂ, ಏನು ನೋಡ್ರಿ.
ವಾಸಂತಿ ಝಳಕಿಕರವರು ಅನೇಕ ರೀತಿಯಿಂದ ಪರಿಶ್ರಮ ಪಟ್ಟು ಅಧ್ಯಯನ ಅಧ್ಯಾಪನ ಎರಡನ್ನು ಮಾಡಿ ಈ ಒಂದು ಗ್ರಂಥವನ್ನ ಲೋಕಾರ್ಪಣೆಗೊಂಡಿದ್ದಾರೆ. ಇಲ್ಲಿ ಒಂದು ವಿಶೇಷತೆಯನ್ನು ನಾವು ಗಮನಿಸಬಹುದು. ಏನು ಅಂತಂದ್ರೆ ಅಲ್ಲಿ ಸುಧಾಂಶು ಅಂತ ಅನ್ನುವಂತಹ ಒಂದು ಶಬ್ದ ಇದೆ. ಇದಕ್ಕೆ ಆ ಸುಧಾಂಶು ಅನ್ನುವಂತಹ ಹೆಸರು ಯಾಕೆ ಬಂತು ಅಂತ ಪ್ರಶ್ನೆ ಬರ್ತದೆ. ಬೇರೆ ಬೇಕಾದಷ್ಟು ಹೆಸರು ಇಡಬಹುದಾಗಿತ್ತಲ್ಲ. ಹಾಗಾದ್ರೆ ಸುಧಾಂಶು ಅನ್ನುವಂತಹ ಶಬ್ದದಲ್ಲಿ ಎರಡು ಶಬ್ದಗಳನ್ನ ಸೇರಿಸಿರುವಂತಹದ್ದಿದೆ. ಒಂದು ಸುಧಾ ಅನ್ನುವಂತಹದ್ದು ಒಂದು, ಇನ್ನೊಂದು ಅಂಶ ಅಂತ. ಸುಧಾ ಅಂದ್ರೆ ಏನು ಅಂತಂದ್ರೆ ತಮಗೆಲ್ಲ ಗೊತ್ತಿರಬಹುದು. ಸುಧಾ ಅಂತಂದ್ರೆ ಅಮೃತ ಅಂತ. ಆ ಅಮೃತದ ಅಂಶ ಇರುವಂತಹದ್ದು ಅಂತ. ಸಾಮಾನ್ಯವಾಗಿ ಸುಧಾಂಶು ಅನ್ನುವಂತಹ ಹೆಸರು ಚಂದ್ರನಿಗೆ ಇರುವಂತಹದ್ದು. ಯಾಕೆಂದ್ರೆ ಚಂದ್ರ ಆ ಅಮೃತದ ಒಂದು ಅಂಶದಿಂದ ಬೆಳಗ್ತಾ ಇರ್ತಾನಂತೆ. ಹೀಗಾಗಿ ಅವನು ನಮಗೆ
ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಝಳಕಿ ಗ್ರಾಮದಾಗೇನೆ. ಇಲ್ಲೇ ನಾವು ಕನ್ನಡ ಶಾಲೆ ಒಳಗೆ ಓದಿದೆವು. ನಮ್ಮ ತಂದೆ ತಾಯಿ ನಮಗೆ ಮುಂದೆ ಓದಿಸ್ಬೇಕು, ನಾವು ಜೀವನದಾಗ ಏನಾದರೂ ಸಾಧನೆ ಮಾಡಬೇಕು ಅಂತ ಫಸ್ಟ್ ನಾವೇನು ಸಣ್ಣ ಹುಡುಗರಿದ್ದೆವು, ನಮಗಷ್ಟು ತಿಳುವಳಿಕೆ ಇರಲಿಲ್ಲ. ಅಪ್ಪ ಅಮ್ಮನೇ ನಮಗೆ ದೊಡ್ಡ ಊರಿಗೆ ಕರ್ಕೊಂಡು ಹೋಗಿ ನಮಗೆ ಸಾಲಿ ಕಲಿಸಿ, ಸಾಲಿ ಕಲಿಸೋದು ಕಲಿಯೋದು ಎರಡೂ ಕಷ್ಟದ ಕೆಲಸ.
ಹೌದು ರೀ.
ನಾವು ರೊಕ್ಕ ರೂಪಾಯಿ ಅಂತಿರಬೇಕು, ನಮಗೆ ಕಲೀಲಿಕ್ಕೆ ಆಸಕ್ತಿ ಇರಬೇಕು.
ಓಕೆ ಮೇಡಮ್. ಹೌದು ರೀ.
ಅದೆಲ್ಲ ನಮ್ಮ ತಂದೆ ತಾಯಿ ನಮಗೆ ಫುಲ್ ಸಪೋರ್ಟ್ ಮಾಡ್ಯಾರ. ಮನೆ ಕೆಲಸ ಯಾವತ್ತೂ ಹಚ್ಚಿಲ್ಲ, ಓದಲಿ ನನ್ನ ಮಕ್ಕಳು ಅಂತ ಹೇಳಿ.
ಹೌದು ರೀ.
ಅದಕ್ಕೆ ತಕ್ಕಂಗೆ ನಾವು ಓದಿದೆವು. ಈ ಪಾಂಡುರಂಗನ ಅನುಗ್ರಹ ಆಗ್ಯದ ನಮಗಂತ ಹೇಳಬಹುದು. ಝಳಕಿ ಊರಾಗಿನ ಎಲ್ಲ ಹಿರಿಯರ ಆಶೀರ್ವಾದ, ಅವರ ಹಿರಿಯರ ಆಶೀರ್ವಾದ ಇಲ್ಲದೆ ನಾವು ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ನಾನು ನೆಕ್ಸ್ಟ್ ಜನ್ರೇಷನ್ ಮಕ್ಳಿಗೆ ಹೇಳೋದೇನಂತಂದ್ರೆ, ಚಂದಾಗಿ ಸಾಲಿ ಕಲೀರಿ. ಯಾವ ಅಪ್ಪ ಅಮ್ಮನೂ ಸಾಲಿ ಕಲಿತೀನಿ ಅಂತಂದ್ರೆ ಒಲ್ಲೆ ಅನ್ನಂಗಿಲ್ಲ. ನಮ್ಮ ರಿಸಲ್ಟೇ ಮಾತಾಡ್ತದ. ನಾವು ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡ್ರೆ ನಮ್ಮ ಅಪ್ಪ ಅಮ್ಮನೇ ನಮಗೆ ಸಪೋರ್ಟ್ ಮಾಡ್ತಾರೆ. ಸೊ ನೀವು ಚಂದಾಗಿ ಓದ್ರಿ, ದೊಡ್ಡ ಊರಿಗೆ ಹೋಗಿ ಹೆಚ್ಚಿನ ಅಧ್ಯಯನ ಮಾಡಿರಿ. ಆದರೆ ಯಾವತ್ತೂ ನೀವು ಬಂದಂಥ ಊರಿನ ಹೆಸರು ಮರಿಬೇಡ್ರಿ, ಝಳಕಿ ಊರಿನ ಹೆಸರು ಮರಿಬೇಡ್ರಿ. ಮುಂದೆ ಹೋಗಿ ನಮ್ಮ ತನಾನ ಬಿಡೋದು ಸರಿಯಲ್ಲ, ನಮ್ಮ ತನ ಹಿಡ್ಕೊಂಡು ಹೋಗಿ ಮುಂದೆ ಬಂದ್ರೆ ಅದಕ್ಕೆ ಸಾಧನೆ ಅಂತಾರಂತ ನಾ ಹೇಳ್ತೀನಿ.
ಈ ಜಳಕಿಯಲ್ಲಿ ಇಂಥ ಮಹಾನ್ ಎರಡು ರತ್ನಗಳು ಇದ್ದು ಭಾರತೀಯ ಸಾಂಸ್ಕೃತಿಕ ಲೋಕಕ್ಕೆ, ಸಂಸ್ಕೃತ ಲೋಕಕ್ಕೆ ತಮ್ಮ ಕೊಡುಗೆಗಳನ್ನ ಕೊಟ್ಟಿದ್ದನ್ನ ಬಹಳಷ್ಟು ಜನರಿಗೆ ಪರಿಚಯನೇ ಇಲ್ಲ.
ಇನ್ನು ಬಹಳಷ್ಟು ಈ ಗ್ರಾಮದವ್ರಿಗೇನೆ ಕೇಳಿದ್ರೆ ಝಳಕಿ ಅಂತಂದ್ರೆ ಝಳಕಿ ಬಗ್ಗೆ ಇಷ್ಟು ಭವ್ಯ ಇತಿಹಾಸ ಹೊಂದಿದ ಐತಿ ಅಂತಕ್ಕಂಥದನ್ನ ಬಹಳಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಅಂತಂದ್ರೆ ತಪ್ಪಾಗ್ಲಾರ್ದು. ಈ ಝಳಕಿಯಲ್ಲಿ ಬಹಳ ಇನ್ನೊಬ್ರು ವಿದ್ವಾಂಸರು, ಇನ್ನೊಬ್ರು ಅಧಿಕಾರಿಯಾಗಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು ನಮ್ಮ DC ಸಾಹೇಬರು, ಜಳಕೀಕರ್ ಸಾಹೇಬರು ಅಂತಂದ್ರೆ ಅವ್ರದೊಂದು ಹೆಸರು ಓಡಾಡ್ತಕ್ಕಂಥದ್ದು ಜಳಕಿ ಕುಟುಂಬದಲ್ಲಿ. ಅದ್ರಲ್ಲಿ ಎಲ್ಲನ್ನೂ ಮೀರಿ ಎರಡು ವಿದ್ವಾಂಸರ ಕುರಿತಾದಂತಹ ವಿಷಯಗಳು.